ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ನಿನ್ನೆ ವಿಡಿಯೋ ಹಾಕಿದ್ನಲ್ಲ, ಅದ್ರ ಮುಂದಿನ ವಿಡಿಯೋ ಇದು. ನಿನ್ನೆ ರಥೋತ್ಸವ ಆಯಿತು, ಆನೆ ಜೊತೆ ಆನೆ ನೋಡಿದ್ದಾಯಿತು, ಆನೆ ಪೂಜೆ, ಆನೆ ಡ್ಯಾನ್ಸ್ ಮಾಡಿ ನೋಡಿದ್ದಾಯಿತು, ಹಾಗೆ ದರ್ಶನ ಆಯಿತು. ತುಂಬಾ ಚೆನ್ನಾಗಾಯಿತು. ನಿನ್ನೆ ವಿಡಿಯೋದಲ್ಲೆಲ್ಲ ಪೂರ್ತಿ ವಿಡಿಯೋ ನೋಡಿ, ಅದು ವಿಡಿಯೋ ಕೂಡ ಸೂಪರಾಗಿದೆ. ತುಂಬ ವಿಡಿಯೋಸ್ಗಳು ಹಾಕಿದ್ದೀನಿ ದೇವಸ್ಥಾನದೆಲ್ಲ, ಹೋಗಿ ನೋಡ್ಕೊಂಬನ್ನಿ. ಅದ್ರ ಲಿಂಕ್ಗಳು ಕೂಡ ನಾನು ಇದರಲ್ಲಿ ಕೊಟ್ಟಿರ್ತೀನಿ. ಇವತ್ತಿನ ನಾವು ಇಲ್ಲೇ ಇದ್ದೀವಿ ನೋಡಿ, ಧರ್ಮಸ್ಥಳದಲ್ಲೇ, ಸಾರಿ ಧರ್ಮಸ್ಥಳನೇ ಬರ್ತಾ ಇದೆ, ಕುಕ್ಕೆ ಸುಬ್ರಹ್ಮಣ್ಯಲ್ಲೇ ಇರೋದು ನಾವು. ಕುಕ್ಕೆಯಲ್ಲೇ ಬಂದು ಅಲ್ಲೇ ಉಳ್ಕೊಂಡ್ವಿ. ಬರೋಷ್ಟಲ್ಲೇ ಲೇಟ್ ಆಯ್ತಲ್ಲ, ಐದು ಗಂಟೆ ಆರು ಗಂಟೆಯಲ್ಲೇ ಬಂದಿರೋದು. ದರ್ಶನ ಎಲ್ಲ ಮಾಡ್ಕೊಂಡು ನಾವು ಆಚೆ ಬರೋಕ್ಕೆ, ಊಟ ಮಾಡ್ಕೊಂಡೆಲ್ಲ ಆಚೆ ಬರಬೇಕಂದ್ರೆ ಒಂಬತ್ತುವರೆ ಆಯಿತು. ಬಂದು ನಾವು ಆಟ ಆಚೆ ಕಡೆನ ಕೂತ್ಕೊಂಡಿದ್ವಿ. ಈ ಥರ ಎಲ್ಲ ಹಾಸ್ಕೊಂಡು, ಹೆಂಗಂದರೆ ಈ ಜಾತ್ರೆಗಳಲ್ಲೆಲ್ಲ ಹೋಗಿ ಇಳ್ಕೊತಾರಲ್ಲ ಆ ಥರನೇ ನಾವು, ಯಾಕಂದರೆ ಹೋಗಿರೋ ಜಾತ್ರೆನೇ ಅಲ್ವಾ, ಅದಕ್ಕೋಸ್ಕರ ಹಂಗೆ ಹೋಗಿ ಇಳ್ಕೊಂಡ್ಬಿಟ್ವಿ. ಬೆಡ್ಶೀಟೆಲ್ಲ ತೊಗೊಂಡೋಗಿದ್ವಲ್ಲ, ತುಂಬಾ ಅನುಕೂಲ ಆಯಿತು. ಬೆಡ್ಶೀಟೆಲ್ಲ ಹಾಸ್ಕೊಂಡು ನಾವು ಕುತ್ಕೊಂಡಿದ್ವಿ. ನೋಡ್ಬೋದು ಜನಗಳೆಲ್ಲ ಅವರು ಎಲ್ಲ ಹಾಸ್ಕೊಂಡು ಮಲ್ಕೊಂಡಿದ್ದಾರೆ. ಇವತ್ತು ನಮಗೆ ಒಂದು ವಿಶೇಷವಾದ ದಿನ. ಆ ವಿಶೇಷ ಏನಂತ ನಿಮಗೆ ಗೊತ್ತಾಗುತ್ತೆ. ತುಂಬಾ ಖುಷಿ ಆಯಿತು. ಯಾರಿಗೆ ಸಿಗುತ್ತೆ ರೀ ಇಂಥ ಅದೃಷ್ಟ? ರೋಡಲ್ಲೆಲ್ಲ ಎಲ್ಲೆಲ್ಲೋ ನಿಂತ್ಕೊಂಡು ಪಾರ್ಕಲ್ಲಿ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಕೇಕ್ ಕಟ್ ಮಾಡ್ತಾರಂತೆ. ನಾವು ಇವತ್ತು ಒಬ್ಬರು ಬರ್ತಡೇನ ಈ ದೇವಸ್ಥಾನದಲ್ಲಿ ನಾವು ವಿಶೇಷವಾಗಿ ಆಚರಿಸ್ತಾ ಇದ್ದೀವಿ. ನೋಡೋಣ ಬನ್ನಿ.
ಏ ತೆಗೀರಿ.
ಇವತ್ತು ಯಾರು Birthday ಅಂದರೆ ನಮ್ಮ ಅಕ್ಕನ ಮಗನ Birthday, ಅಭಿ Birthday ಇದೆ ಫ್ರೆಂಡ್ಸ್. ಯಾ ಯಾರಿಗೆ ಸಿಗುತ್ತೆ ಹೇಳಿ ಇಂಥ ಅದೃಷ್ಟ, ಇಂಥ ಪುಣ್ಯ ಕ್ಷೇತ್ರದಲ್ಲಿ Birthday ಮಾಡ್ಕೊಳ್ಳೋದೊಂದು. ನಾವು ಆ ಕ್ಷೇತ್ರದಲ್ಲಿ ಉಳ್ಕೊಂಡಿದ್ದೀವಿ ನೋಡಿ ನೈಟ್ ಫುಲ್, ಅದು ನನಗೆ ತುಂಬಾ ಖುಷಿ ಅನ್ನಿಸ್ತು. ಒಂದು ಪುಣ್ಯಕ್ಷೇತ್ರದಲ್ಲಿ ಉಳ್ಕೋಬೇಕಂದ್ರೆ ತುಂಬ ಪುಣ್ಯನೇ ಮಾಡಿರಬೇಕು ಅಂತ ಅನಿಸುತ್ತೆ. ನನ್ನ ಪಾಪ ಎಲ್ಲ ಕಳ್ಕೊಳ್ಳೋಕ್ಕೆ ನಾನು ಬಂದಿದ್ದೀನಿ ಅಂತ ನನಗನ್ನಿಸ್ತು. ನಾನು ದೇವರಲ್ಲಿ ಕೇಳ್ಕೊಳ್ಳೋದಂದರೆ ಏನೇ ಕರ್ಮ ಇದ್ರೂ ಎಲ್ಲ ಕಳೆದ್ಬಿಡಪ್ಪ ಸಾಕು ಇಲ್ಲಿಗೆ ಅಂತ ಅನಿಸುತ್ತೆ. ಯಾಕಂದರೆ ನಾನು ಎರಡು ವರ್ಷದಿಂದ ಅನುಭವಿಸ್ತಿರುವ ಕಷ್ಟ ನೋವುಗಳು ಒಂದೆರಡಲ್ಲ, ಆದರೆ ಹೇಳ್ಕೊಂಡ್ರೆ ನಮ್ಮದೇ ಒಂದು ದೊಡ್ಡ ಲಿಸ್ಟೇ ಆಗುತ್ತೆ. ಒಂದು ವರ್ಷ ಹೇಳಿದ್ರು ಮುಗಿಯಲ್ಲ. ನಾನು ಪ್ರತಿದಿನ ಒಂದು ವಿಡಿಯೋ ಹಾಕಿದ್ರೆ, ಹತ್ತು ನಿಮಿಷದ ವಿಡಿಯೋ ಹಾಕಿದ್ರೆ ಪ್ರತಿದಿನ ಒಂದು ವರ್ಷಾನುಗಟ್ಲೆ ಹೇಳಿದ್ರು ಅದು ಮುಗಿಲಾರ್ದಂಥದ್ದು ಆಗ್ಬಿಟ್ಟಿದೆ ನನ್ನ ಜೀವನದಲ್ಲಿ. ಅದು ಒಂದು ಟೈಮ್ ಬರುತ್ತೆ ಫ್ರೆಂಡ್ಸ್, ನಿಮ್ಮ ಹತ್ರ ಹೇಳ್ಕೊಂಡೆ ಹೇಳ್ಕೊತೀನಿ. ಎಲ್ಲದಕ್ಕೂ ಒಂದು ಟೈಮ್ ಅಂತ ಇರುತ್ತಲ್ಲ ಫ್ರೆಂಡ್ಸ್, ಆವಾಗ ನಾನು ನಿಮ್ಮ ಹತ್ರ ಹೇಳ್ತೀನಿ. ಇಲ್ಲಿಗಂತೂ ಬಂದಿರೋದು ತುಂಬಾ ಖುಷಿ ಆಯಿತು, ಸುಬ್ರಹ್ಮಣ್ಯಕ್ಕೆ ಬಂದಿರೋದು. ಹೋದ ವರ್ಷ ನಾವು ಊರಲ್ಲೇ ಅವ್ನ Birthday ಎಲ್ಲ ಮಾಡಿದ್ವಿ. ಈ ವರ್ಷ ಅಂದ್ಕೊಂಡಿದ್ದೇವೆ, ಮೊದಲೇ ನಾವೆಲ್ಲ ಪ್ಲ್ಯಾನ್ ಮಾಡಿದ್ವಿ ಮಾಡ್ಬೇಕಂತಾನೆ, ಆದರೆ ಆಮೇಲೆ ಏನಾಯಿತು ಗೊತ್ತಾಗಲಿಲ್ಲ, ಮಾಡಲ್ಲ ಅಂತ ಅಂದ್ಕೊಂಡು ಕೂತ್ವಿ. ಆಮೇಲೆ ಭಾಗ್ಯ ಸಿದ್ಧಾರ್ಥ ಇಬ್ಬರು ಕೂಡಿ ನಮಗೆ ಗೊತ್ತಿಲ್ಲದೆ ಹೋಗಿ ಕೇಕ್ ತೊಗೊಂಬಂದಿದ್ರು, ಐಸ್ ಕೇಕ್ ತೊಗೊಂಬಂದಿದ್ರು. ತುಂಬಾ ಖುಷಿ ಆಯಿತು, ಅವರು ತುಂಬ ಖುಷಿ ಆಯಿತು. ಯಾಕಂದ್ರೆ ಅಲ್ಲಿ ದೇವಸ್ಥಾನದಲ್ಲಿ ಕೇಕ್ ಕಟ್ ಮಾಡಿದ್ರಿಂದ ತುಂಬಾ ಖುಷಿ ಆಯಿತು. ಆಮೇಲೆ ಈ ಇವ್ರು ಬಂದಿದ್ದಾರೆ ನೋಡಿ, ಆ ಮೇಡಮ್ ಬಂದ್ಬಿಟ್ಟು ಅವರು ಕೇಳಿದ್ರು ಕೇಕ್ ಎಲ್ಲಿ ಸಿಗುತ್ತೆ ಅಂತ. ಗೊತ್ತಿಲ್ಲ, ಅವರು ಬಂದಿರೋದಕ್ಕೋಸ್ಕರ ಕಟ್ ಮಾಡ್ತಾಯಿದ್ರು ಅಥವಾ ಅವ್ರದ್ದು ಯಾರ್ದು Birthday ಇದೆ ಅಂತ ಕೇಳಿದ್ರು. ಕೇಕ್ ಎಲ್ಲಿ ಸಿಗುತ್ತೆ ಇಲ್ಲಿ ಅಂತ ಕೇಳಿದ್ರು. ಮತ್ತು ಸಿದ್ಧಾರ್ಥ ಹೇಳ್ದ, ಅವರು ಕೂಡ ತೊಗೊಂಬರೋಕ್ಕೆ ಹೋದರು.
ಕಟ್ ಮಾಡು, ಕಟ್ ಮಾಡು.
Happy birthday,
ಕರತ ನೋಡ ice cake.
happy birthday to you dear ಅಭಿಯಣ್ಣ. ನೀ ಫಸ್ಟ್ ನಿಮ್ಮ ಮಮ್ಮಿಗೆ ತಿನ್ಸು, ಮಮ್ಮಿನ ಕೇಕ್ ತರ್ಸಿದ್ದು.
ಏ ತಡಿ ತಡಿ ತಡಿ, ಏ ಕೈ ಹಿಡಿ ಕೈ ಹಿಡಿ. ಮುಂದ ಮುಂದೆ ಯಾರಿಗೆ?
ಅಕ್ಕ ಮಾವ ಎಲ್ಲಿ ಮಾಮ?
ಒಮ್ಮೆ ಹಿಡಿತಾರ, ಒಮ್ಮೆ ತೆಗಿ ಫೋಟೋ.
ಹಾ, ಇಬ್ರು ಆಫ್ ಮಾಡ್ತಾರ.
ಅಕ್ಕನ ಕೈಗಾರ್ದ ಮಾಮನ ಕೈಗಾರ್ದ ಕೊಡು, ಇಬ್ರು ಒಮ್ಮೆ ಹಿಡಿದ್ರಿ. ಏ ಇತ್ತ ಕಡೆ ಜರ ಬಾ ನೀನು.
ಅಜ್ಜಲ ಈ ಕಡೆ ಬಾರಪ್ಪ.
ಫೋಟೋನೇ ತೆಗೆದಿದ್ದು.
ಅವ್ರಿಬ್ರು ಹಿಂಗೆ ಎರಡು ಕೈ
ಕರ ಹೋಗ್ತದ, ಜಲ್ದಿ ಕಟ್ ಮಾಡು,
ಹಾ ಅದೇ ಅಕ್ಕನ ಬಾಯಿಗಿಡಿ.
ಜಲ್ದಿ ಕಟ್ ಮಾಡ್ರಿ. ಇಡ್ರಿ ಜಲ್ದಿ. ಆತು. ಪಿಯ ಮಣಿಯ ತಿನ್ನಿಸು. ಏ ಕುಮ್ಮಿ, ಆ ಕಡೆ ತಿರುಗು.
ಕುಮ್ಮಣ್ಣಂಗ ಪಟ ಆಯ್ತಾ?
ಆಯ್ತು ಆಯ್ತು. ವಾಲ. ಹ್ಞೂ ತಿನ್ರಿ.
ಇಡ.
ತೊಳ್ಕೊಳಕ್ ಹೋಗೋದಾಗಲ್ಲ.
ಆ ಆ.
ಅದು ಕರ್ರಗ್ ಬಂತಂದ್ರ ನಾ ವಿಡಿಯೋ ಹಾಕೋದಿಲ್ಲ, ಎಡಿಟ್ ಮಾಡ್ಬಿಡ್ತೀನಿ.
Happy
ಇಟ್ಕೋರಿ ಮತ್ತ.
ನೋಡ್ರಿ, ಇವಾಗ ಬೆಳಗ್ಗೆ ಎದ್ದು ನೈಟ್ ಎಲ್ಲ ಇಲ್ಲೇ ಇದ್ವಲ್ಲ, ಮಲ್ಕೊಂಡು ಎದ್ದು ಆಮೇಲೆ ಇವಾಗ ನಾವು ಹೊಂಟಿದೀವಿ ಮತ್ತ ಮುಂದಿನ ಊರಿಗೆ. ಮತ್ ಮುಂದಿನ ಊರಿಗೆ ಎಲ್ಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ. ಮತ್ತೆ ಹೋದ್ಮೇಲೆ ಸಿಗ್ತೀವಿ. ಎಲ್ಲಿಗೆ ಹೋಗ್ತೀವಿ ಅಂತ ಡಿಸೈಡ್ ಮಾಡೋದ್ ನಡ್ದೈತಿ ಇನ್ನು. ಎಲ್ಲಿ ಹೋಗುದಂತ ಶೃಂಗೇರಿನ ಅಥವಾ ಮೈಸೂರ, ಬೆಂಗಳೂರ ಗೊತ್ತಿಲ್ಲ. ಬಸ್ ಸ್ಟಾಪಿಗೆ ಹೋದ್ಮೇಲೆ ಡಿಸೈಡ್ ಮಾಡ್ತೀವಿ ಏನಂತ. ಎಲ್ಲಾರು ಹೋಗಿ ಬರ್ತೀವಿ.